Hi, hello, welcome back to Halli Meshtru English YouTube Channel. ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ದಿನನಿತ್ಯ ಬಳಸ್ತಕ್ಕಂಥ ಸ್ಪೋ ಕನ್ನಡದಲ್ಲಿರ್ತಕ್ಕಂಥ ವಾಕ್ಯಗಳನ್ನ ಈ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಹೇಗೆ ಹೇಳೋದು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಬಿಫೋರ್ that, ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ನೋಟಿಫಿಕೇಶನ್ ಅನ್ನ ಆನ್ ಮಾಡಿಟ್ಕೊಳ್ಳಿ, ಸೊ that ನಾವು ಮಾಡ್ತಕ್ಕಂಥ ವಿಡಿಯೋಗಳು ಈಸಿಯಾಗಿ ಅವೈಲೇಬಲ್ ಆಗ್ತವೆ. Let's get into the class. ಇಲ್ಲಿ ನೋಡಿ, ನನಗೆ ಗೊತ್ತು ಇಂಗ್ಲಿಷ್ ಕಲಿಸೋದು ಎಷ್ಟು ಕಷ್ಟ ಅಂತ. ಅವಳಿಗೆ ಗೊತ್ತು ಗೌರ್ಮೆಂಟ್ ಜಾಬ್ ಅನ್ನು ಪಡೆಯೋದು ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಅಂತ. ಸೊ ಈ ರೀತಿ ವಾಕ್ಯಗಳನ್ನ ಹೇಗೆ ಹೇಳೋದು, ಒಂದು ಸಣ್ಣ ಒಂದು ಸ್ಟ್ರಕ್ಚರ್ ಮುಖಾಂತರ ನಾವು ಕಲಿಯೋಣ. Okay, let's say I, we, you, they, he, she. I, we, you, they ಜೊತೆಗೆ ನೋ. ನೋ ಅಂದ್ರೆ ಗೊತ್ತು ಅಂತ ಅರ್ಥ. ಇಲ್ಲಿ he, she, it ಬಂದಾಗ ನೋಸ್, ಇಲ್ಲಿ ಎಸ್ ಹಚ್ಬೇಕು, ಯಾಕಂದ್ರೆ ಪ್ರೆಸೆಂಟ್ ಟೆನ್ಸ್ ಅಲ್ಲಿ. Next, how difficult is to, ಇದು ಕಾಮನ್ ಆಗಿ ಬರ್ತಕ್ಕಂಥದ್ದು ಒಂದು ಸ್ಟ್ರಕ್ಚರ್. ನೋಡಿ, subject know or knows plus how difficult is plus V one plus object. So ಈ ರೀತಿ ಒಂದು ಸ್ಟ್ರಕ್ಚರ್ ಅನ್ನ ನೋಡೋಣ. ಅಂದ್ರೆ ಈಸಿಯಾಗಿ ನಾವು ಇಂಗ್ಲಿಷ್ ಅನ್ನು ಏನಂತಂದ್ರೆ ಈ ರೀತಿಯಾಗಿ ಸೆಂಟೆನ್ಸ್ ಗಳನ್ನ ನಾವು ಮಾಡ್ಬೋದು. ಏಕೆ? Let's I know how difficult is to teach spoken English. Spoken English ಅನ್ನ ಕಲಿಸೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಎಸ್, is it common ಅಲ್ವಾ? ಯಾಕಂತಂದ್ರೆ ಪ್ರಿಪೇರ್ ಆಗ್ಬೇಕು, ಆ ಒಂದು ಸ್ಟ್ರಕ್ಚರ್ ಅನ್ನ ನೋಡ್ಕೊಳ್ಬೇಕು, ಈಸಿಯಾಗಿ ಹೇಗೆ ಹೇಳೋದು ಅನ್ನೋದನ್ನ ನೋಡ್ಕೊಳ್ಬೇಕು. ಸೊ how difficult ಅನ್ನೋದು ಒಂದು ಕಾಮನ್. ಇಲ್ಲಿ ಯಾವಾಗ್ಲೂ ವಿ ಒನ್ ಅನ್ನ ಬಳಸಬೇಕು. We know how difficult is to build home in these days. ನಮ್ಗೆ ಮಾತ್ರ ಗೊತ್ತು ಈಗಿನ ದಿನಮಾನಗಳಲ್ಲಿ ಒಂದು ಮನೆಯನ್ನ ಕಟ್ಟೋದು ಎಷ್ಟು ಕಷ್ಟ ಅಂತ. ಓಕೆ, ನೋಡಿ ಯಾವ ರೀತಿಯಾಗಿರ್ತಕ್ಕಂಥ ಸೆಂಟೆನ್ಸ್ ನ ಕಲಿತಿದೆ ನೋಡಿ. You know how difficult is to teach spoken English. ನಿನಗೆ ಮಾತ್ರ ಗೊತ್ತು ಸ್ಪೋಕನ್ ಇಂಗ್ಲಿಷ್ ಅನ್ನು ಕಲಿಸೋದು ಎಷ್ಟು ಕಷ್ಟ ಅಂತ. ಯು ಅಂದ್ರೆ ನೀನು, ಐ ಅಂದ್ರೆ ನಾನು, ವಿ ಅಂದ್ರೆ ನಾವು, ಬಹುವಚನ ರೂಪ. They know how difficult is to learn English. ಅವರಿಗೆ ಮಾತ್ರ ಗೊತ್ತು ಇಂಗ್ಲಿಷ್ ಕಲಿ ಕಲಿಯೋದು ಎಷ್ಟು ಕಷ್ಟ ಅಂತ ಹೇಳಿ. ನೋಡಿ, ಲರ್ನ್ ಅಂದ್ರೆ ಕಲಿಯೋದು. ಓಕೆ, ಟೀಚ್ ಅಂದ್ರೆ ಕಲಿಸೋದು. ಅಂದ್ರೆ ನಾವು ಒಂದು ವಿಷಯವನ್ನ ಇನ್ನೊಬ್ಬರಿಗೆ ಕಲಿಸ್ತಿರ್ತೇವಲ್ಲ, ಅದಕ್ಕೆ ಟೀಚರ್ ಅಂತೀವಲ್ಲ, ಅಂದ್ರೆ ಟೀಚ್ ಮಾಡ್ತಾರೆ. ಲರ್ನ್ ಅಂದ್ರೆ ನಾವು ಮತ್ತೊಬ್ಬರಿಂದ ಕಲಿಯೋದಕ್ಕೆ ಲರ್ನ್ ಅಂತ ನಾವು ಕರಿತೇವೆ. ನೋಡಿ, they know how difficult is to learn English. ಅವರಿಗೆ ಗೊತ್ತು ಇಂಗ್ಲಿಷ್ ಕಲಿಯೋದು ಎಷ್ಟು ಕಷ್ಟ ಅಂತ. ನೆಕ್ಸ್ಟ್ ನೋಡಿ, he knows, ಇಲ್ಲಿ ನೋಸ್ ಅಂತ ಬಳಿ. He knows how difficult is to teach spoken English. ಅವನಿಗೆ ಗೊತ್ತು ಇಂಗ್ ಸ್ಪೋಕನ್ ಇಂಗ್ಲಿಷ್ ಅನ್ನ ಕಲಿಸೋದು ಎಷ್ಟು ಕಷ್ಟ ಇದೆ ಅಂತ. She knows how difficult is to lead life in cities. ಅವಳಿಗೆ ಗೊತ್ತು ಸಿಟಿಯಲ್ಲಿ ಅಂದ್ರೆ ನಗರದಲ್ಲಿ ಜೀವನವನ್ನ ನಡೆಸೋದು ಎಷ್ಟು ಕಷ್ಟ ಅಂತ. ನೋಡಿ, how difficult. They know how difficult is to manage a small baby. ಒಂದು ಸಣ್ಣ ಮಗುವನ್ನ ನೋಡ್ಕೊಳ್ಳೋದು, ಕೇರ್ ಮಾಡೋದು, ಕಾಳಜಿ ಮಾಡೋದು ಎಷ್ಟು ಕಷ್ಟ ಅಂತ ಅವರಿಗೆ ಮಾತ್ರ ಗೊತ್ತು, ನಮಗೆಲ್ಲ ಗೊತ್ತಿರೋದಲ್ಲ. Okay, he knows how difficult is to cook at large function. ಒಂದು ದೊಡ್ಡ ಸಮಾರಂಭದಲ್ಲಿ ಅಷ್ಟೊಂದು ಜನರಿಗೆ ಅಡಿಗೆಯನ್ನ ಮಾಡೋದು ಎಷ್ಟು ಕಷ್ಟ ಅಂತ ಅವನಿಗೆ ಗೊತ್ತು. He knows how difficult is to cook at large function. ದೊಡ್ಡ ಸಭೆಯಲ್ಲಿ ದೊಡ್ಡ ಜನರಿಗೆ, ಸಾಕಷ್ಟು ಜನರಿಗೆ ಅಡಿಗೆ ಮಾಡೋದು ಹೇಗಂತ ಕಷ್ಟ ಅಂತ ಅವನಿಗೆ ಗೊತ್ತು. I know how difficult is to get the government job. ನನಗೆ ಮಾತ್ರ ಗೊತ್ತು ಒಂದು ಸರ್ಕಾರಿ ಕೆಲಸವನ್ನ ತಗೊಳ್ಳೋದು ಈಗಿನ ಒಂದು ಕಾಲದಲ್ಲಿ, ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. He knows how difficult is lead life in cities. ನಗರದಲ್ಲಿ, ಸಿಟಿಯಲ್ಲಿ ಜೀವನವನ್ನು ನಡೆಸೋದು ಅವನಿಗೆ ಎಷ್ಟು ಕಷ್ಟ ಅಂತ ಅವನಿಗೆ ಮಾತ್ರ ಗೊತ್ತು. Okay, I know how difficult is to manage a small baby. ನನಗೆ ಮಾತ್ರ ಗೊತ್ತು ಒಂದು ಚಿಕ್ಕ ಮಗುವನ್ನ ಹೇಗೆ ಮ್ಯಾ ಎಷ್ಟು ಕಷ್ಟ ಅಂತ ಮ್ಯಾನೇಜ್ ಮಾಡೋದು. I know how difficult is to get the government job. ನನಗೆ ಮಾತ್ರ ಗೊತ್ತು ಒಂದು ಸರ್ಕಾರಿ ನೌಕರಿಯನ್ನು ಹೇಗೆ ತಗೊಳ್ಳೋ ಎಷ್ಟು ಕಷ್ಟ ಅಂತ ಹೇಳಿ. ಅಷ್ಟೊಂದು ಕಷ್ಟ ಇರುತ್ತೆ, ಹೌದಲ್ವಾ? ನೋಡಿ, he knows how difficult is to cook at large function. ಅಂದ್ರೆ ಅವನಿಗೆ ಮಾತ್ರ ಗೊತ್ತು ಒಂದು ದೊಡ್ಡ ಸಭೆಯಲ್ಲಿ ಅಡಿಗೆಯನ್ನ ಮಾಡೋದು ಎಷ್ಟು ಕಷ್ಟ ಅಂತ ಹೇಳಿ.
They know how difficult is to cook at large function. ಒಂದು ದೊಡ್ಡ ಸಭೆಯಲ್ಲಿ ಅಡಿಗೆಯನ್ನ ಮಾಡೋದು ಎಷ್ಟು ಕಷ್ಟ ಅಂತ ಅವರಿಗೆ ಮಾತ್ರ ಗೊತ್ತು. ನಾವು ಹೇಳ್ತಿರ್ತೇವಲ್ವಾ, ಒಂದು ಮದುವೆಯನ್ನ ಮಾಡೋದು ಎಷ್ಟು ಕಷ್ಟ ಅಂತೇಳಿ ನನಗ್ ಗೊತ್ತು. ಒಂದು ಮಗುವನ್ನ ಓದಿಸೋದು ಎಷ್ಟು ಕಷ್ಟ ಅಂತ ಓದಿಸೋದು ನನಗೆ ಗೊತ್ತು. ಒಂದು ಮಗುವನ್ನ ಡಾಕ್ಟರ್ ಅನ್ನಾಗಿ ಓದಿಸೋದು ಎಷ್ಟು ಕಷ್ಟ ಅಂತ ನನಗೆ ಮಾತ್ರ ಗೊತ್ತು. ನಾವು ಈ ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನು ಹೇಳ್ತಿರ್ತೇವೆ. ಬಟ್ ನಮ್ಗೆ ಏನಂತಂದ್ರೆ ಯಾವ ಒಂದು ವರ್ಡ್ ಅನ್ನ ಉಪಯೋಗ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಅದಕ್ಕೆ ನಾವು how difficult ಅನ್ನೋದನ್ನ ಒಂದು ಕಾಮನ್ ಆಗಿ ಫ್ರೇಸ್ ಅನ್ನ ಮಾಡ್ಕೊಂಡು ಇಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದೆಲ್ಲವನ್ನ ವಿ ಒನ್ ಅಲ್ಲಿ ಬಳಸ್ತೇವೆ. ಓಕೆ, ನೋಡಿ, ಇನ್ನೊಂದ್ಸರಿ ನೋಡಿ. I, V, you, they ಅಂದ್ರೆ ನಾನು, ನಾವು, ಅವರು, ಅವನು. I know how difficult is to teach spoken English. ನನಗೆ ಮಾತ್ರ ಗೊತ್ತು ಸ್ಪೋಕನ್ ಇಂಗ್ಲಿಷ್ ಅನ್ನ ಕಲಿಸೋದು ಎಷ್ಟು ಕಷ್ಟ ಅಂತ. I know how difficult is to build home in the in these days. ಒಂದು ಹೊಸ ಮನೆಯನ್ನ ಕಟ್ಟೋದು ಎಷ್ಟು ಕಷ್ಟ ಅಂತ ಈಗಿನ ದಿನದಲ್ಲಿ ನನಗೆ ಮಾತ್ರ ಗೊತ್ತು. I know how difficult is to learn English. English ಕಲಿಯುವುದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. I know how difficult is to manage a small baby. ಒಂದು ಸಣ್ಣ ಮಗುವನ್ನ ಮ್ಯಾನೇಜ್ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಮಾತ್ರ ಗೊತ್ತು. I know how difficult is to cook at large function. ಒಂದು ದೊಡ್ಡ ಸಭೆಯಲ್ಲಿ ಅಷ್ಟೊಂದು ಜನರಿಗೆ ಅಡಿಗೆ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಮಾತ್ರ ಗೊತ್ತು. I know how difficult is to get the government job. ಒಂದು ಸರ್ಕಾರಿ ನೌಕರಿಯನ್ನ ಪಡಲಿಕ್ಕೆ ಎಷ್ಟು ಕಡ ಕಷ್ಟ ಪಡಬೇಕು ಅಂತ ನನಗೆ ಮಾತ್ರ ಗೊತ್ತು. ಸೊ ಈ ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನ ನಾವೇನಂತಂದ್ರೆ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಒಂದು ಸ್ಟ್ರಕ್ಚರ್ ಮುಖಾಂತರ subject, know or knows, how difficult is, common ಆಗಿ ವಿ ಒನ್ ಪ್ಲಸ್ ಆಬ್ಜೆಕ್ಟ್, ಈ ಒಂದು ಸ್ಟ್ರಕ್ಚರ್ ಅನ್ನ ನೀವು ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನೀವು ಇಂಗ್ಲಿಷ್ ಅನ್ನು ಈಸಿಯಾಗಿ ಸುಲಭವಾಗಿ ಕನ್ನಡದ ಮುಖಾಂತರ ಮನೆಯಲ್ಲೇ ಕೂಡ ಕಲಿಬಹುದು. ಎಸ್, ಇದನ್ನ ಮಾಡ್ ಸಪರೇಟ್ ಆಗಿ ನೋಟ್ಸ್ ಮಾಡಿಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಡೇ ಒನ್ ಇಂದ ಏನಂತಂದ್ರೆ ಡೇ ಒನ್ ಕ್ಲಾಸ್ ಇಂದ ನೋಡ್ಕೊಳ್ತಾ ಹೋಗಿ. ಬೇಸಿಕ್ ಇಂದಾನೆ ಒಂದು ಅಡ್ವಾನ್ಸ್ ಲೆವೆಲ್ ಆಗಿ ಕೂಡ ನಾವು ವಿಡಿಯೋವನ್ನ ಮಾಡಿದ್ದೇವೆ. ಸೊ ಇದೇ ರೀತಿ ನಾಳೆ ಒಂದು ಸಂಚಿಕೆಯಲ್ಲಿ ಇನ್ನೂ ಹೆಚ್ಚು ಉಪಯುಕ್ತವಾಗಿರ್ತಕ್ಕಂಥ ಕಂಟೆಂಟ್ಗಳ ಜೊತೆಗೆ ಸಿಗೋಣ. ಅಲ್ಲಿವರೆಗೂ have a nice day. Thank you. See you in the next class.